ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ಕೊನೆಗೂ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಸಿ ಎಂ ಸಿದ್ದರಾಮಯ್ಯನವರು ಬಾಡಿಗೆ ಮನೆದಾರರಿಗೆ ಹೊಸ ರೂಲ್ಸ್ ಅನ್ನ ಜಾರಿ ಮಾಡಿದ್ದಾರೆ. ಮೊದಲಿಗೆ ಈ ಒಂದು ತಪ್ಪು ಮಾಡಿದ್ರೆ ಬಾಡಿಗೆ ಮನೆಯವರು ಐದು ಸಾವಿರ ತನಕ ದಂಡ ಕಟ್ಟಬೇಕಾಗಿತ್ತು. ಆದ್ರೆ ಈಗ ಹೊಸ ನಿಯಮಗಳ ಪ್ರಕಾರ ಐವತ್ತು ಸಾವಿರ ತನಕ ದಂಡ ಕಟ್ಟಬೇಕಾಗತ್ತೆ. ಅಂದ್ರೆ ಐದು ಸಾವಿರ ದೊಡ್ಡದು ಅಥವಾ ಹತ್ತು ಸಾವಿರ ದೊಡ್ಡದು ಅಥವಾ ಐವತ್ತು ಸಾವಿರ ದೊಡ್ಡದು ಅಂತ ವಿಚಾರ ಮಾಡಿ, ಅಂದ್ರೆ ಹತ್ತು ಪಟ್ಟು ಜಾಸ್ತಿನ ಹಣ ಪಾವತಿ ಮಾಡ್ಬೇಕು ರಾಜ್ಯ ಸರ್ಕಾರಕ್ಕೆ. ನಿಮ್ಗೆ ಏನೂ ಮಾಡಲ್ಲ, ಈ ಒಂದು ತಪ್ಪು ಏನಾದ್ರು ಮಾಡ್ತಂದ್ರೆ ಡೈರೆಕ್ಟ್ ಆಗಿ ರಾಜ್ಯ ಸರ್ಕಾರದಿಂದಾನೇ ನಿಮ್ಗೆ ನೋಟಿಸ್ ಕಳಿಸ್ಕೊಡ್ತಾರೆ. ನೀವು ಎಲ್ಲಿ ಹೋಗಿ ಪಾವತಿ ಮಾಡ್ಬೇಕಲ್ಲ ಅಲ್ಲಿ ಹೋಗಿ ಪಾವತಿ ಮಾಡ್ಬೇಕಾಗತ್ತೆ. ಆ ಒಂದು ರೂಲ್ಸ್ ಯಾವುದು, ನಿಯಮಗಳು ಏನ್ ತಿಳಿಸ್ಕೊಟ್ಟಿದ್ದಾರೆ, ರಾಜ್ಯ ಸರ್ಕಾರದಿಂದ ಏನು ಮಾಹಿತಿ ಬಂದಿರತ್ತೆ, ಪ್ರತಿಯೊಂದು ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೇನೆ. ದಯವಿಟ್ಟು ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಿರೋರು ಆದಷ್ಟು ಹುಷಾರಾಗಿರಿ. ಮತ್ತೆ ಯಾರ್ಯಾರು ರೆಂಟ್ಗಳನ್ನ ಹಿಡಿದು ಕೊಡ್ತಾ ಇರ್ತಾರ, ಇಲ್ಲಿದೆ ಅಲ್ಲಿದೆ ಬರ್ರಿ ಅಂತೇಳಿ ಅಂಥವ್ರು ಕೂಡ ಹುಷಾರಾಗಿರ್ಬೇಕಾಗತ್ತೆ. ಯಾವುದು ಏನು ಅಂತ ಅಂತ ವಿಡಿಯೋ ಕೊನ್ಸನ್ಕೊಂಡು ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಬನ್ನಿ ಸ್ನೇಹಿತರೆ, ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾನೆ. ಇದಕ್ಕಿಂತ ಮುಂಚಿತವಾಗಿ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ. ಬನ್ನಿ ಸ್ನೇಹಿತರೆ, ಈಗ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಿರುವಂತ ಜನಸಂಖ್ಯೆ ಎಲ್ಲಿದೆ ಅಂದ್ರೆ ನಮ್ಮ ಒಂದು ಬೆಂಗಳೂರು. ಕರ್ನಾಟಕ ರಾಜ್ಯದಲ್ಲಿರುವಂತ ಎಲ್ಲಾ ಜಿಲ್ಲೆಕ್ಕಿಂತ ಅತಿ ಹೆಚ್ಚು ವಾಸ ಮಾಡ್ತಿರುವಂತ ಜನರು ಬೆಂಗಳೂರಿನಲ್ಲಿ ವಾಸ ಮಾಡ್ತಿದ್ದಾರೆ. ಈಗ ಉದಾಹರಣೆಗೆ ಆ ಒಂದೂವರೆ ಕೋಟಿ ಜನ ಅಲ್ಲಿ ಇದೆ ಅಂತ ಅನ್ಕೊಳ್ಳಿ. ಅದರಲ್ಲಿ ಸುಮಾರು ಎಂಬತ್ತು ಲಕ್ಷದಿಂದ ತೊಂಬತ್ತು ಲಕ್ಷ ಜನ ಅಲ್ಲೇ ಬಾಡಿಗೆ ಮನೆಯಲ್ಲೇ ವಾಸ ಮಾಡ್ತಿದ್ದಾರೆ. ಅಲ್ಲಿ ಅರ್ಧಕ್ಕರ್ಧ ಸ್ವಂತ ಮನೆ ಯಾರು ಕೂಡ ನಿರ್ಮಾಣ ಮಾಡಿಲ್ಲ, ವಲಸೆ ಬಂದು ಅಲ್ಲಿ ನಿಂತಿರ್ತಾರೆ. ಅಲ್ಲಿ ಒಂದು ಅಂತ ಸಮಯದಲ್ಲಿ ಈಗ ಗೊತ್ತಿರೋದಿಲ್ಲ, ಪಾಪ ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಿರೋರಿಗೆ ಈ ಒಂದು ರೂಲ್ಸ್ ಅನ್ನ ಪಾಲನೆ ಮಾಡಬೇಕು, ಈ ರೀತಿಯಾಗಿದೆ ಅದು ಅಂತೇಳಿ ಏನೋ ನಿಯಮಗಳು ಗೊತ್ತಿರೋದಿಲ್ಲ. ಅವರು ತಪ್ಪು ಮಾಡೇ ಮಾಡ್ತಾರೆ ಮತ್ತು ಸರ್ಕಾರದಿಂದ ನಿಯಮಗಳಿಗೆ ಸಂಬಂಧಪಟ್ಟಂತೆ ಆ ಈ ರೀತಿಯಾಗಿ ಏನಾದ್ರು ದೂರು ಕೊಟ್ಟಂದ್ರೆ ಮುಗೀತು, ಐವತ್ತು ಸಾವಿರ ತನಕ ದಂಡ ಕಟ್ಟಬೇಕಾಗತ್ತೆ. ಒಂದೊಂದ ತಿಳಿಸ್ಕೊಡ್ತೇನೆ ನೋಡಿ. ನೋಡಿ ಸ್ನೇಹಿತರೆ, ಮೊದಲಿಗೆ ಕರ್ನಾಟಕ ಬಾಡಿಗೆ ಆರ್ಟಿಕಲ್ ಹತ್ತೊಂಬತ್ ನೂರ ತೊಂಬತ್ತೊಂಬತ್ತರ ಪ್ರಕಾರ ಐದು ಸಾವಿರ ತನಕ ದಂಡ ಕಟ್ಟಬೇಕಾಗಿತ್ತು. ಈಗ ಪ್ರಸ್ತುತ ಕಾನೂನು ಜಾರಿ ಮಾಡಿದ್ದಾರೆ, ಐವತ್ತು ಸಾವಿರ ತನಕ ದಂಡ ಕಟ್ಟಬೇಕಾಗತ್ತೆ. ಏನ್ ಜಾರಿ ಮಾಡಿದ್ದಾರೆ ಅಂದ್ರೆ, ಈಗ ನೋಡಿ, ಬೆಂಗಳೂರಿನಲ್ಲಿ ಸುಮಾರು ಐವತ್ತರಿಂದ ಅರವತ್ತು ಪರ್ಸೆಂಟೇಜ್ ಜನರು ಅರ್ಧಕ್ಕರ್ಧ ಬೇರೆ ಒಂದು ದೇಶದಲ್ಲಿ ಹೋಗಿ ಆ, ಅಲ್ಲೇ ಸೆಟ್ಲ್ ಆಗ್ಬಿಟ್ಟಿದ್ದಾರೆ. ಅವ್ರ ಒಂದು ಮನೆಗಳು ಇಲ್ಲಿ ಸ್ವಂತ ಮನೆ ಇದಾವಲ್ಲ, ಬೆಂಗಳೂರಿನಲ್ಲಿ ಇದಾವೆ. ಬೆಂಗಳೂರಿನಲ್ಲಿ ಅಷ್ಟೇ ಅಲ್ಲ, ವಿವಿಧ ಒಂದು ಜಿಲ್ಲೆಗಳಲ್ಲಿ ಅವರೊಂದು ಮನೆಗಳಿದ್ದಾವೆ. ಅಥವಾ ಬಿಟ್ಟಾದ್ರೆ ಹೋಗ್ಬೋದು, ಅಥವಾ ಬೇರೆ ಒಂದು ರಾಜ್ಯದಲ್ಲಿ ವಾಸ ಮಾಡ್ತಿರ್ಬೋದು, ಅಥವಾ ಬೇರೆ ಒಂದು ರಾಜ್ಯದಲ್ಲಿ ವಾಸ ಮಾಡ್ತಿರ್ಬೋದು, ಅಥವಾ ಬೇರೆ ಒಂದು ಜಿಲ್ಲೆಯಲ್ಲಿ ವಾಸ ಮಾಡ್ತಿರ್ಬೋದು. ಆದ್ರೆ ಸ್ವಂತ ಮನೆಗೆ ಅವರು ಬಾಡಿಗೆನ ಕೊಟ್ಟಿರ್ತಾರೆ. ಇಲ್ಲಿ ಏನ್ ಮಾಡ್ತಾರ ಅಂದ್ರೆ, ಈಗ ಬಾಡಿಗೆ ಮನೆ ಈಗ ಮಾಲೀಕರ ತರಫಿಯಾಗಿ ಒಬ್ರು ಬಾಡಿಗೆ ನಿಂತಿರ್ತಾರೆ. ಆ ಒಂದು ಬಾಡಿಗೆ ನಿಂತ ಸಮಯದಲ್ಲಿ ಈಗ ಬಾಡಿಗೆ ಇರ್ತಾರಲ್ಲ, ಅವ್ರು ಏನ್ ಮಾಡ್ತಾರ ಅಂದ್ರೆ ಮಾಲೀಕರಿಗೆ ಹೇಳಲ್ಲ, ಈ ರೀತಿಯಾಗಿ ಬೇರೆದವ್ರಿಗೆ ನಾವು ಹೊಂಟಿದೀವಿ ಬೇರೆ ಜಾಗದಲ್ಲಿ, ಅದ ನಂತರ ಈ ಒಂದು ಆ, ಮನೆ ಇದೆಯಲ್ಲ ಬೇರೆದವ್ರಿಗೆ ಬಾಡಿಗೆ ಕೊಡಿ ಅಂತ ಹೇಳೋದಿಲ್ಲ. ಈ ಒಂದು ಬಾಡಿಗೆದವ್ರು ಏನ್ ಮಾಡ್ತಾರ ಅಂದ್ರೆ ಅವರೇ ಸ್ವತಃ ಏನ್ ಹೇಳ್ತಾ ಇದ್ದೀನಿ ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಅವರೇ ಸ್ವತಃ ಬಾಡಿಗೆಯಲ್ಲಿರುವಂತ ಮಾಲೀಕರಿಗೆ ಹೇಳೋದಿಲ್ಲ, ಅಲ್ಲಿರುವಂತ ಯಾರು ಕೂಡ ದೂರ ಸಲ್ಲಿಸೋದಿಲ್ಲ. ಈ ರೀತಿಯಾಗಿ ಬಿಟ್ಟು ಹೋಗ್ತಾ ಇದ್ದೀವಿ, ಈ ಒಂದು ಮನೆಗೆ ಬೇರೆದವ್ರಿಗೆ ಕಳಿಸ್ಕೊಡಿ ಅಂತ ಹೇಳಿದಾಗ ಆ ಈ ರೀತಿಯಾಗಿ ಏನು ಹೇಳೋದಿಲ್ಲ. ಡೈರೆಕ್ಟ್ ಆಗಿ ಬಾಡಿಗೆ ಮನೆಯಲ್ಲಿ ಇರ್ತಾರಲ್ಲ ಅವರಿಗೆ ಬಾಡಿಗೆ ಮಾಡ್ಕೊಂಡು ಅವ್ರು ಏನ್ ಮಾಡ್ತಾರ ಅಂದ್ರೆ, ಈಗ ಹೊಸದಾಗಿ ಬಂದಿರ್ತಾರಲ್ಲ, ಇದು ನಮ್ದು ಮನೆ, ಇಲ್ಲಿ ನೀವೇ ವಾಸ ಮಾಡಿ, ಇದಕ್ಕೆ ಇಷ್ಟಿಷ್ಟು ನಮಗೆ ಆ ಪ್ರತಿ ತಿಂಗಳು ಕೊಡಿ ಅಂತಂದಾಗ ಅಂಥವ್ರ ಮೇಲೆ ರಾಜ್ಯ ಸರ್ಕಾರದಿಂದ ದಂಡ ಕಟ್ತಾ ಇದೆ. ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಸುಳ್ಳು ಸುದ್ದಿ ಏನಾದ್ರು ಅಪವಾದ ಹೊರಿಸಿ ಈ ರೀತಿಯಾಗಿ ಏನಾದ್ರು ಸಿಕ್ಕಾಕೊಂಡ್ರೆ ಐವತ್ತು ಸಾವಿರ ತನಕ ದಂಡ ಕಟ್ತಾರೆ. ಅದ್ರ ಜೊತೆಯಲ್ಲೇ ನಿಯಮಗಳಿಗೆ ಸಂಬಂಧಪಟ್ಟಂತೆ, ಕಾನೂನು ನೀತಿಗಳಿಗೆ ಸಂಬಂಧಪಟ್ಟಂತೆ ಮತ್ತು ಜೈಲು ಶಿಕ್ಷೆ ಕೂಡ ಆಗ್ಬೋದು. ಮತ್ತೆ ಕೆಲವು ಜನ ಏನ್ ಮಾಡ್ತಿದಾರೆ ಅಂದ್ರೆ ಬರೀ ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ ಬಾಡಿಗೆ ಮನೆ ಅಂದ್ಮೇಲೆ. ಹಾ ಇಲ್ಲಿ ಜಾಗ ತಗೊಳ್ಳೋದು, ಅದ ನಂತರ ಯಾವ್ದಾದ್ರು ಬೇರೆದೇ ಜಾಗ ತಗೊಳ್ಳೋದು, ಅಲ್ಲಿ ಬಾಡಿಗೆ ಮನೆ ಕಟ್ಟೋದು, ಅದಕ್ಕೆ ಬಾಡಿಗೆ ಕೊಟ್ಟು ಬಿಡೋದು, ಈ ರೀತಿಯಾಗಿ. ಮತ್ತೆ ಅದರದ್ದು ಬಿಲ್ ತೆರಿಗೆ ಕೂಡ ಕಟ್ಟಿರಲ್ಲ. ಇಂಥ ಒಂದು ಸಮಯದಲ್ಲೂ ಕೂಡ ಐವತ್ತು ಸಾವಿರ ತನಕ ದಂಡ ಕಟ್ಟಬಹುದು. ಅದು ಬಿಲ್ ಬೇರೆ, ಅದ ನಂತರ ಆದಾಯ ತೆರಿಗೆ ಬೇರೆ, ಮತ್ತು ರಾಜ್ಯ ಸರ್ಕಾರದಿಂದ ಈ ರೀತಿಯಾಗಿ ಹಾಕುವಂತ ಕಾನೂನುಬದ್ಧವಾಗಿ ದಂಡ ಬೇರೆ. ಈ ರೀತಿಯಾಗಿ ಕಟ್ಟುವಂತ ಸಾಧ್ಯತೆ ಇರತ್ತೆ. ಈ ತಪ್ಪು ಯಾರು ಕೂಡ ಮಾಡಬೇಡ. ನೀವೇನು ಬಾಡಿಗೆ ವಾಸ ಮಾಡ್ತಿರ್ತೀರಲ್ಲ, ನಿಮಗೇನಾದ್ರೂ ಬೇಡ ಅನಿಸ್ತಂದ್ರೆ ಆ ಒಂದು ಮನೆಯನ್ನ ಮಾಲೀಕರಿಗೆ ವ್ಯಕ್ತಿತ್ವ ಸೇರಿಸಿ ನೀವು ಬೇರೆ ಕಡೆ ವಾಸ ಮಾಡ್ಬೋದು. ಅಥವಾ ಮಾಲೀಕರು ಕೂಡ ಹೇಳ್ತಾ ಇರೋದು, ಬೇರೆ ಒಂದು ರಾಜ್ಯದಲ್ಲಿ ಅಥವಾ ಬೇರೆ ಒಂದು ದೇಶದಲ್ಲಿ ವಾಸ ಮಾಡ್ತಾ ಇತ್ತಂದ್ರೆ ಇಲ್ಲಿ ಪುಕ್ಸಟ್ನಲ್ಲಿ ಜಾಗ ಸಿಕ್ಕಿದೆ ಅಂತ ಹೇಳಿ ಬಾಡಿಗೆ ಕೊಡೋದು ಹಂಗೆ ಹಿಂಗ್ ಮಾಡಿದ್ರೆ ಸರ್ಕಾರದಿಂದ ನಮ್ಗೆ ನೋಟಿಸ್ ಬರತ್ತೆ. ಏನ್ ಕರೆಕ್ಟ್ ಆಗಿ ಬಿಲ್ ತುಂಬ್ತಾ ಇರಬೇಕು, ಕರೆಕ್ಟ್ ಆಗಿ ತೆರಿಗೆ ತುಂಬ್ತಾ ಇರಬೇಕು, ಕರೆಕ್ಟ್ ಆಗಿ ನಿಮ್ಮದೇ ಮನೆ ಇರಬೇಕು ಅಂದ್ರೆ ಬಾಡಿಗೆ ಕೊಡೋದಕ್ಕೆ ಅವಕಾಶ ಇರತ್ತೆ. ಅದನ್ನ ಬಿಟ್ಟು ಎರಡ್ ನಂಬರ್ ಕೆಲಸ ಮಾಡಿ ಈ ರೀತಿಯಾಗಿ ಕೊಟ್ರೆ ನಿಮಗೆ ಸರ್ಕಾರದಿಂದ ನೋಟಿಸ್ ಬರತ್ತೆ. ಅರ್ಥ ಆಗಿದೆ ಅಂತ ಅನ್ಕೋತೇವೆ. ಇದು ಹೊಸ ರೂಲ್ಸ್ ಆಗಿರತ್ತೆ. ಕಾನೂನಿನ ನಿಯಮಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ಆರ್ಟಿಕಲ್ ಬಾಡಿಗೆ ಆರ್ಟಿಕಲ್ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರ ಪ್ರಕಾರ ಮೊದಲಿಗೆ ಐದು ಸಾವಿರ ಇರ್ತಾ ಇತ್ತು. ಈಗ ಪ್ರಸ್ತುತ ಕಾನೂನು ಜಾರಿ ಮಾಡಿದ್ರೆ ಐವತ್ತು ಸಾವಿರ ತನಕ ದಂಡ ಕಟ್ಟಬೇಕಾಗತ್ತೆ. ಇದು ಹೊಸ ರೂಲ್ಸ್ ಆಗಿರತ್ತೆ. ಆದಷ್ಟು ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾ ಇರ್ತಾರಲ್ಲ ಅಂತವ್ರಿಗೆ ಸೇರ್.